ಪ್ರತಿಯೊಬ್ಬರೂ ತಮ್ಮ ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಲು ಇಂದಿನ ದಿನಮಾನದಲ್ಲಿ ಸಾಕಷ್ಟು ಸಹಾಯ ಸಹಕಾರ ನೀಡುವ ಶಾಖೆಗಳು ಇವೆ. ಅವುಗಳ ಸದುಪಯೋಗವನ್ನು ಪಡೆದುಕೊಂಡು ಎಲ್ಲರೂ ಉತ್ತಮ ಜೀವನದ ಬದುಕು ರೂಪಿಸಿಕೊಳ್ಳಬೇಕು ಎಂದರು. Laxmeshwar ಪೊಲೀಸ್ ಠಾಣೆಯ ಕ್ರೈಂ ಪಿಎಸ್ಐ ಟಿಕೆ ರಾಠೋಡ ಅವರು Laxmeshwar ಪಟ್ಟಣದ ರಂಭಾಪುರ ಕಲ್ಯಾಣ ಮಂಟಪದಲ್ಲಿ ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ ಲಿಮಿಟೆಡ್ ಶಾಖೆಯ ವತಿಯಿಂದ ಹಮ್ಮಿಕೊಂಡಿದ್ದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕಾರ್ಯಾಗಾರ ಜ್ಞಾನದಿಂದ ಉತ್ತಮ ಜೀವನ ನಿರ್ಮಾಣ ಮತ್ತು ಹಣಕಾಸು ಸಾಕ್ಷರತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಬೆಳಗಾವಿಯ ವಿಭಾಗೀಯ ವ್ಯವಸ್ಥಾಪಕರಾದ ರವಿ ಎಸ್ಎನ್, ಹಾವೇರಿ ಪ್ರಾದೇಶಿಕ ವ್ಯವಸ್ಥಾಪಕರಾದ ನಾಗಪ್ಪ ಸಿ, ಆರೋಗ್ಯ ಇಲಾಖೆ ಪ್ರಕಾಶ್ ಕರ್ಜಗಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಗ್ರಾಮೀಣ ಕೂಟ ಕ್ರೆಡಿಟ್ ಸಂಸ್ಥೆಗಳ ಮುಖ್ಯಸ್ಥರು ಹಾಗೂ ಪೊಲೀಸ್ ಠಾಣೆಯ ಮೀನಾಕ್ಷಿ ಮಟ್ಟಿ, ಚಂದ್ರಪ್ಪ ಅರಸನಹಳ್ಳಿ ಹಾಗೂ ಗ್ರಾಮೀಣ ಕೂಟದ ಪದಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇಲ್ಲಪ್ಪ ಅಂದ್ರೆ ನಾವೇನು ಮಾಡಲಿಕ್ಕೆ ಆಗಲ್ಲ. ಅದಕ್ಕಾಗಿ ಆರೋಗ್ಯದ ಮಹತ್ವವನ್ನು ನಾವು ಅರ್ಥಕೋಬೇಕು. ಈ ಒಂದು ಆರೋಗ್ಯದ ಬಗ್ಗೆ ವಿಷಯವನ್ನು ಮನನೆ ಮಾಡಲಿಕ್ಕೆ ಯಾಕೆ ಕರೆದಿದ್ದಾರಂದ್ರೆ, ಕೇವಲ ನಮ್ಮ ಜೀವನ ಆರ್ಥಿಕ ಸಾಮಾಜಿಕವಾಗಿ ಅಷ್ಟೇ ಇಲ್ಲ, ನಮ್ಮ ಜೀವನ ಆಧ್ಯಾತ್ಮಿಕವಾಗಿ ಆರೋಗ್ಯಯುತವಾಗಿ ಇರಬೇಕಾಗಿತ್ತು. ಅಂದಾಗ ಮಾತ್ರ ನಾವು ಪರಿಪೂರ್ಣವಾದಂತಹ ಜೀವನವನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಆರ್ಥಿಕ, ಸಾಮಾಜಿಕ, ಆರೋಗ್ಯಯುತ ಒಂದು ಧಾರ್ಮಿಕತವಾಗಿ ನಾವು ಚೆನ್ನಾಗಿದ್ವಿ ಅಂದ್ರೆ ಎಲ್ಲ ಸವಲತ್ತುಗಳನ್ನು ನಾವೇನು ಇವತ್ತು ಗಳಿಕೆ ಮಾಡ್ತಾ ಇದ್ದೇವೆ, ಆ ಸವಲತ್ತನ್ನ ನಾವು ಅನುಭವಕ್ಕೆ ಬರ್ತಾ ಇದ್ದೇವೆ. ಹೆಚ್ಚಾಗಿ ಈ ಆರೋಗ್ಯದ ವಿಷಯವನ್ನು ನಾವು ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ಮಹಿಳೆಯರಿಗೆ ಹೆಚ್ಚು ಹೆಚ್ಚು ಒತ್ತು ಕೊಡ್ತಾ ಇದ್ದೇವೆ. ಯಾಕೆ?